ಶ್ರೀ ಎಚ್ ಕೆ ಪಾಟೀಲ್ ಸರ್ ಅವರು, ಪ್ರವಾಸೋದ್ಯಮ, ಕಾನೂನು ಮತ್ತು ಸಂಸದೀಯ ಖಾತೆ ಸಚಿವರು, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬೆಂಗಳೂರು ವೇದಿಕೆಗೆ.
ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗೋ ಪ್ರಥಮ ಜಿನೇಶ. ಶಾರದೆ ಸಕಲ ಜೀವಿಗಳ ರಕ್ಷಿಪಳೆಂದು ಬೇಡಿನ ಬಂದು ನಿನ್ನ. ಚಾರುಮತಿಯೊಳೆನ್ನ ಸಲಹು ಮನುಷ್ಯತ.
ಪ್ರವಾಸೋದ್ಯಮ ಸಚಿವರಾದ ನಂತರ ಹಲವಾರು ಒಂದು ಅಭಿವೃದ್ಧಿ ಕಾರ್ಯಗಳನ್ನ, ಹಾಗೆ ಸಂರಕ್ಷಣೆ, ಪ್ರಾಚೀನ ಮಂದಿರಗಳು, ಪ್ರಾಚೀನ ಕ್ಷೇತ್ರಗಳು, ಪ್ರಾಚೀನ ಸ್ಮಾರಕಗಳ ಒಂದು ಸಂರಕ್ಷಣೆಗೆ ಅವರು ಬಹಳ ಒತ್ತನ್ನ ನೀಡಿದ್ದಾರೆ. ಹಾಗೆ ಈಗಷ್ಟೇ ಕರ್ನಾಟಕ ಇಂಟರ್ನ್ಯಾಷನಲ್ ಎಕ್ಸ್ಪೋ ಅಂತ ಹೇಳಿ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರ ಒಂದು ಹಸ್ತದಿಂದ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ್ರು. ಅಂದ್ರೆ ಕರ್ನಾಟಕವನ್ನ ಇಡೀ ವಿಶ್ವಕ್ಕೆ ಸಾರುವಂತಹ ಒಂದು ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಹಾಗೆ ಈ ಕರ್ನಾಟಕದ ಶಿಲ್ಪಕಲೆ, ಈ ಕರ್ನಾಟಕ ಕರ್ನಾಟಕದ ಇತಿಹಾಸ, ಈ ಕರ್ನಾಟಕದ ವೈಭವ, ಕರ್ನಾಟಕದ ಒಂದು ಸಂಸ್ಕೃತಿ, ಕರ್ನಾಟಕದ ಒಂದು ಪರಂಪರೆಯನ್ನ ಇಡೀ ವಿಶ್ವಕ್ಕೆ ಸಾರ್ತಕ್ಕಂತಹ ಒಂದು ಸಚಿವರು ಅಂತಂದ್ರೆ ಅದು ನಮ್ಮ ಎಚ್ ಕೆ ಪಾಟೀಲ್ರು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಹಾಗೆ ಇಡೀ ವಿಶ್ವದ ಜನರನ್ನ ಕರ್ನಾಟಕಕ್ಕೆ ಕರೆಸುವಂತಹ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಪ್ರಾಚೀನ ಕ್ಷೇತ್ರಗಳನ್ನ, ಸ್ಮಾರಕಗಳನ್ನ, ಸುಮಾರು ಒಂದು ಇಪ್ಪತ್ತೈದು ಪ್ರಾಚೀನ ಸ್ಮಾರಕಗಳನ್ನ ಅವರು ದತ್ತು ನೀಡುವಂತಹ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ. ಹಾಗೆ ಕರ್ನಾಟಕದ ಹತ್ತು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಎಲ್ಲ ಪ್ರವಾಸೋದ್ಯಮ ಕ್ಷೇತ್ರಗಳಿಗೆ ಸುಮಾರು ಐವತ್ತು ಕೋಟಿಗಳಷ್ಟು ಅನುದಾನವನ್ನ ನೀಡುವ ಮೂಲಕ ಅವರು ತಮ್ಮ ಸೇವೆಯನ್ನ ಆ, ಆ, ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ,
ಸಂಯಮ, ಶಾಂತಿ ಹಾಗೂ ವೈರಾಗ್ಯದ ಸಂದೇಶ ಸಾರ್ತಕ್ಕಂಥ ಗೊಮ್ಮಟೇಶ್ವರನ ಬಾಹುಬಲಿ ನೆಲೆಸಿರ್ತಕ್ಕಂಥ ಈ ಪವಿತ್ರ ಕ್ಷೇತ್ರ ಇಂದು ದೇಶವ್ಯಾಪಿ ವ್ಯಾಪಿಯಾಗಿದೆ ಅಲ್ಲ, ಜಗತ್ ವಿಶ್ವವ್ಯಾಪಿಯಾಗಿದೆ. ಎರಡು ಸಾವಿರದ ಎರಡು ನೂರ ತೊಂಬತ್ತರಲ್ಲಿ, ಕ್ರಿಸ್ತಿ ಶಕ ಪೂರ್ವ ಎರಡು ನೂರ ತೊಂಬತ್ತರಲ್ಲಿ ಭದ್ರಬಾಹು ಮುನಿಗಳು ಅಪಾರ ಸಂಖ್ಯೆಯೊಳಗೆ ಈಗ ಪೂಜ್ಯರಾದ ವಿದ್ಯಾಸಾಗರ್ ಮಹಾರಾಜರು ತಮ್ಮ ಪ್ರಭಾವಿತ ಮಾತುಗಳಲ್ಲಿ ಹೇಳುವಾಗ ಪ್ರಸ್ತಾಪ ಮಾಡಿದರು, ಹನ್ನೆರಡು ನೂರು ಜನ ಮುನಿಗಳನ್ನು, ಹನ್ನೆರಡು ಸಾವಿರ ಮುನಿಗಳನ್ನು, ಭದ್ರಬಾಹು ಮುನಿಗಳು ಅವರ ಶಿಷ್ಯರನ್ನ ಹೊಂದಿ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದರು, ಶ್ರವಣಬೆಳಗೊಳದಲ್ಲಿ ನೆಲೆಸಿದ್ರು. ಇದು ಇತಿಹಾಸ.
ಅದು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಒಂದು ಜೈನ ಕ್ಷೇತ್ರ ಎಂಬತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಈ ಒಂದು ಕ್ಷೇತ್ರದ ಶಾಸಕನಾಗಿ ಸೇವೆ ಮಾಡುವಂಥ ಅವಕಾಶ ಸಿಕ್ಕಿರೋದು ಕೂಡ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿದ್ದೇನೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತಾಡಲಿಕ್ಕೂ ಕೂಡ ಹೋಗದೆ, ಯಾಕೆಂದರೆ ಎರಡು ಸಾವಿರದ ಮೂವತ್ತಕ್ಕೆ ಮಹಾಮಸ್ತಕಾಭಿಷೇಕ ನಡೆಯುವಂಥ ಒಂದು ಸನ್ನಿವೇಶಗಳು ಈಗಾಗಲೇ ಪೂಜ್ಯರಿಂದ ದೆಹಲಿಯಿಂದ ಈಗಾಗಲೇ ಪ್ರಾರಂಭವಾಗಿ ಇರುವಂಥ ದಿನಗಳಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಕೂಡ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರ ಬಗ್ಗೆ ಏಕೆಂದರೆ ಹೇಳಲೇಬೇಕು. ಯಾಕೆಂದರೆ ಇವರು ಸದನದಲ್ಲಿ ಕಾನೂನು ಮತ್ತು ಸಂಸದೀಯ ಸಚಿವರಾಗಿ ನಮ್ಮಂಥ ಶಾಸಕರಿಗೆ, ಇವತ್ತು ಯುವ ಶಾಸಕರುಗಳಿಗೆ ಅವರ ನಡವಳಿಕೆಗಳು, ಅವರ ಸಂದೇಶಗಳು ಇವತ್ತು ಉತ್ತಮ ಒಂದು ಸಂಸದೀಯ ಪಟುವಾಗಲಿಕ್ಕೆ ಅವರು ಹೆಚ್ಚಿನ ಒಂದು ಸಹಕಾರವನ್ನು ವಿಧಾನಸಭೆಯಲ್ಲಿ ನೀಡ್ತಾ ಇದ್ದಾರೆ. ಅದು ನಮ್ಮ ಸೌಭಾಗ್ಯ ಅಂತ ನಾನು ವಿಶೇಷವಾಗಿ ಭಾವಿಸಿದ್ದೇನೆ. ಏಕೆಂದರೆ ಅಪಾರವಾದಂಥ ಅನುಭವವನ್ನು ಹೊಂದಿರತಕ್ಕಂಥ ನಾಯಕರು ಎಚ್ ಕೆ ಪಾಟೀಲ್ ಸಾಹೇಬರು. ಒಂದು ಸಹಕಾರಿ ಕ್ಷೇತ್ರದ ಒಂದು ಹುಟ್ಟೂರಿನಿಂದ ಬಂದಂಥ ಒಬ್ಬ ಮಹಾನ್ ನಾಯಕರು ಎಚ್ ಕೆ ಪಾಟೀಲ್ ಸಾಹೇಬರು. ವಿಶೇಷವಾಗಿ ಇವತ್ತು ಹಲವಾರು ಖಾತೆಗಳನ್ನು ನಿರ್ವಹಣೆ ಮಾಡಿ ರಾಜ್ಯದಲ್ಲಿ ಅವರ ಸಾಮರ್ಥ್ಯವನ್ನು ಸಾಬೀತು ಮಾಡಿರ್ತಕ್ಕಂಥ ಒಬ್ಬ ಸಚಿವರು ಯಾರು ಇದ್ದರೆ ಅದು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು ಎಂಬತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಸಂತೋಷದಿಂದ ಹೇಳಲಿಕ್ಕೆ ಕೂಡ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಏಕೆಂದರೆ ಸನ್ಮಾನ್ಯರು ಕಳೆದ ಮಹಾವೀರ ಜಯಂತಿ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರಕ್ಕೆ ಬರಬೇಕಾಗಿತ್ತು, ಕಾರಣಾಂತರದಿಂದ ಬರ್ತಕ್ಕಂಥದ್ದಕ್ಕೆ ಕಷ್ಟ ಸಾಧ್ಯ ಆಯಿತು.